ಸರ್ಕಾರಿ ಶಾಲೆಗಳಿಗೆ ನೂತನ ಕಟ್ಟಡ, ಶೌಚಾಲಯ, ಆಟದ ಮೈದಾನ, ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಕ್ಕೆ ಆದ್ಯತೆ ನೀಡಲಾಗುವುದು ಅಂತ ಲಿಂಗಸೂಗೂರು ಶಾಸಕ ಮಾನಪ್ಪ ಡಿ ವಜ್ಜಲ್ ತಿಳಿಸಿದ್ದಾರೆ. 2022-23ನೇ ಸಾಲಿನ ಕೆಕೆಆರ್ಬಿ ಯೋಜನೆಯಡಿ ಅಂದಾಜು 128.26 ಲಕ್ಷ ಮೊತ್ತದ ಶ್ರೀಮತಿ ಪದ್ಮಾವತಿ ಬಾಯಿ ರಾಘವೇಂದ್ರ ರಾವ್ ದೇಶಪಾಂಡೆ ಪಿಕಳಿಹಾಳ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ನೂತನ ಕೊಠಡಿಗಳ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ನಂತರ ಮಾತನಾಡಿದ ಅವರು, ಸರಿಯಾದ ಸಮಯಕ್ಕೆ ಗುಣಮಟ್ಟದ ಕಾಮಗಾರಿ ಪೂರ್ಣಗೊಳಿಸಿ ಕಾಲೇಜು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಶಾಸಕ ಮಾನಪ್ಪ ವಜ್ಜಲ್ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ನಬಿ ಎಂ ಕಂದಗಲ್, ಪ್ರಾಂಶುಪಾಲರಾದ ಸಿದ್ದರಾಮ ಪಾಟೀಲ್, ಗುರುರಾಜ ದೇಶಪಾಂಡೆ, ಸಣ್ಣ ಸಿದ್ದಯ್ಯ ಮೆಗಳಪೇಟೆ, ರುದ್ರಗೌಡ ತುರುಡಗಿ, ಗುರುಬಸಪ್ಪ ಸಜ್ಜನ್, ಶಾಸಕರ ಆಪ್ತ ಸಹಾಯಕ ಫಕೀರಪ್ಪ ಕುರಿ ಹಾಗೂ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಕಾಲೇಜು ಸಿಬ್ಬಂದಿಗಳು ಹಾಜರಿದ್ದರು. Manjunatha Kumbara, NKS TV4, Mudgal.
ಕೂಡ ಇದಕ್ಕೆ ಈಗಿನಿರ್ತಕ್ಕಂಥ ಸರ್ಕಾರದ ಮೇಲೆ ಕೂಡ ಹೆಚ್ಚಿನ ಒತ್ತಡವನ್ನು ಹಾಕಿ ಮುಂದಿನ ದಿನಗಳಲ್ಲಿ ಆದಷ್ಟು ಅನುದಾನವನ್ನು, ಹೆಚ್ಚಿನ ಮಟ್ಟದ ಅನುದಾನವನ್ನು ತಂದು ಆದಷ್ಟು ಇನ್ನು ಶಾಲೆಗಳ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ಮಾಡ್ತೀನಿ. ಇದು ಜೊತೆಯಲ್ಲಿ ಅನೇಕ ಮುದುಗಲ್ಲು ಏನಿವತ್ತ ಕೋಟೆ ಉತ್ಸವ ಆಗಬೇಕು ಅಂತಕ್ಕಂಥದ್ದು ಮೊದಲಿಂದ ಬೇಡಿಕೆ ಕೂಡ ಈ ಭಾಗದ ಜನತೆ ಇತ್ತು. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದನ್ನು ಚರ್ಚೆಯನ್ನು ಮಾಡಿ ಪತ್ರವನ್ನು ಕೂಡ ನಾವು ಸರ್ಕಾರದಲ್ಲಿ ಸಲ್ಲಿಸಿದ್ದೀವಿ. ಮುದುಗಲ್ ಕೋಟೆ ಉತ್ಸವಕ್ಕೆ ಆದಷ್ಟು ಬೇಗನೆ ಅನುಮೋದನೆ ಪಡ್ಕೊಳ್ತಕ್ಕಂಥ ಕೆಲಸ ಮಾಡ್ತೀನಿ. ಮತ್ತು ಇದ್ರ ಜೊತೆಯಲ್ಲಿ ಮುದುಗಲ್ ಕೋಟೆ ಅಭಿವೃದ್ಧಿ ಕೂಡ ಆಗಬೇಕು ಅಂತಕ್ಕಂಥದ್ದು ಭಾಗದ ಜನತೆ, ಮುದುಗಲ್ಲು ತಾಲೂಕು ಆಗಬೇಕು ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಅದು ಈಗಾಗಲೇ ಭಾಳಷ್ಟು ನಾವು ಮೂರನೇ ಬಾರಿಗೆ ಶಾಸಕರಾದ ಮೇಲೆ ಸರ್ಕಾರದಲ್ಲಿ ಈಗಾಗಲೇ ಜಾಸ್ತಿ ಒತ್ತಡವನ್ನು ಹಾಕ್ತಕ್ಕಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಆದಷ್ಟು ಬೇಗನೆ ಸರ್ಕಾರ ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಿ ಅವ್ರು ಮಾತು ಕೊಟ್ಟಂತೆ, ಮುಖ್ಯಮಂತ್ರಿಗಳು ಮಾತು ಕೊಟ್ಟ ಮುಂದಿನ ದಿನಗಳಲ್ಲಿ ಈ ಎಲ್ಲ ತೀರ್ಮಾನ ತಗೊಳ್ಳೋಂಥ ವ್ಯವಸ್ಥೆ ಮಾಡೋಣ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಭಾಗದ ಜನತೆ ಏನು ಆಸೆ ಇಟ್ಟಂತೆ ಮುದುಗಲ್ ತಾಲೂಕು ಆಗಬೇಕು, ಮುದುಗಲ್ ಕೋಟೆ ಅಭಿವೃದ್ಧಿ ಆಗಬೇಕು, ಮುದುಗಲ್ ಕೋಟೆ ಉತ್ಸವ ಆಗಬೇಕು. ಮತ್ತು ಈಗ ಮುದುಗಲ್ ಪಟ್ಟಣದಲ್ಲಿ ಈಗಾಗಲೇ ಕುಡಿಯುವ ನೀರಿನ ಬಗ್ಗೆ ಭಾಳಷ್ಟು ಚರ್ಚೆಯನ್ನು ಕೂಡ ಅಧಿವೇಶನದಲ್ಲಿ ಆಗಿದೆ.
ಮೊನ್ನೆ ಚೆನ್ನಾಗಿ ಮಾತಾಡಿದ್ರು ಅದನ್ನ ಅಸೆಂಬ್ಲಿಯಲ್ಲಿ.
ಅಧಿವೇಶನದಲ್ಲಿ ಕೂಡ ಚರ್ಚೆ ಮಾಡಿದ್ದೀನಿ. ಮುದುಗಲ್ಲು ಮತ್ತು ಲಿಂಗಸುಗೂರು ಮತ್ತು ಹಟ್ಟಿ ಈ ಮೂರು ಪಟ್ಟಣಗಳಿಗೆ 24 ಗಂಟೆ ದಿನಾಲೂ 24 ಗಂಟೆ ನೀರು ಒದಗಿಸಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡು ಈಗಾಗಲೇ ಸರ್ಕಾರದ ಒಂದು ಎಚ್ಚರಿಕೆಯನ್ನು ಈಗಾಗಲೇ ನಾವು ಅದರ ಬಗ್ಗೆ ಭಾಳ ಸೀರಿಯಸ್ ಆಗಿ ಮಾತನ್ನು ಆಡಿದ್ದೀವಿ. ಬಹುಶಃ ಅಲ್ಲಿ ಇರತಕ್ಕಂಥ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಬಹುಶಃ ಅವ್ರು ಹೇಳಿರ್ತಕ್ಕಂಥ ಉತ್ತರದಲ್ಲಿ ತಾವೆಲ್ಲರೂ ಕೇಳಿರಿ.